ನಗರದ ಶ್ರೀರಾಂಪುರ ಕಾಲೋನಿಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆ ತುಂಬ ಹಳೇದಾಗಿದೆ. ಯಾಕಂದ್ರೆ ಮೇಲೆ ಅಕ್ಕಳುಗಳು ಎಲ್ಲ ಕಿತ್ತು ಕಿತ್ತು ಹೋಗ್ತಿದ್ದಾವೆ, ಪೂರ್ತಿಯಾಗಿ ಗಲೀಜಿದೆ, ಒಂದು ಮೇಂಟೆನೆನ್ಸ್ ಇಲ್ಲ. ಹಳೆಯ ತುಂಬ ವರ್ಷಗಳಿಂದ ಈ ಇರೋದು ಶಾಲೆ ಅದು. ಯಾಕಂದ್ರೆ ಹೊಸ ಶಾಲೆ ಕಟ್ಟಿ ಆರೇಳು ತಿಂಗಳಾಗಿದೆ. ಹೊಸ ಶಾಲೆಯನ್ನು ಈ ಈ ಸ್ಥಳ ಇಲ್ಲಿರ್ತಕ್ಕಂಥ ಮಕ್ಕಳನ್ನು ಸ್ಥಳಾಂತರ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಎಲ್ಲ ಬಡ ಮಕ್ಕಳು ಮತ್ತು ಕೂಲಿ ಕಾರ್ಮಿಕರ ಮಕ್ಕಳು ಹೆಚ್ಚಿಗೆ ಇಲ್ಲಿ ಇಲ್ಲಿ ಓದ್ತಾ ಇರ್ತಾರೆ. ಯಾಕಂದ್ರೆ ಓದ್ತಾ ಇರ್ತಾ ಮಕ್ಕಳಿಗೆ, ಯಾಕಂದ್ರೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ಮತ್ತೊಂದು ಮಗದೊಂದು ಆದರೆ, ಯಾಕಂದ್ರೆ ಏನಾನ ಅನಾಹುತ ಆದ್ರೆ ಸರ್ಕಾರ ಪರಿಹಾರ ಕೊಡ್ಬೋದು ಹೊರ್ತು ಜೀವ ಕೊಡೋಕ್ಕಾಗಲ್ಲ ಅಂಥ ಮಕ್ಕಳಿಗೆ. ಯಾರ ಮಕ್ಕಳಾದ್ರೆ ಏನೈತೆ, ಅದಕ್ಕೆಲ್ಲ ಇದಕ್ಕೆ ಸಂಬಂಧಪಟ್ಟ ಬಿ ಒ ಮತ್ತು ಡಿ ಡಿ ಪೈಗಳು ಏನಿದ್ರಲ್ಲ, ಹೊಸ ಶಾಲೆ ಕಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ, ಹೊಸ ಶಾಲೆ ಆಗಿದೆ, ಹೊಸ ಶಾಲೆಗೆ ಏನು ಬೇಕು ಏನಿಲ್ಲ ಅಂತ ಈ ಸರ್ಕಾರದ ಜೊತೆ, ಡಿ ಡಿ ಪಿ ಜೊತೆ ಮತ್ತು ಬಿ ಒ ಜೊತೆ ಈ ಅಲ್ಲಿರ್ತಕ್ಕಂಥ ಹೆಡ್ ಮಾಸ್ಟ್ರು ಒಂದು ಕುಂತ್ಕೊಂಡು ಒಂದು ಸಭೆ ಮಾಡಿ ಒಂದು ಮೀಟಿಂಗ್ ಮಾಡಿ, ಯಾಕಂದ್ರೆ ಅತಿ ಬೇಗನೆ ಸ್ಥಳಾಂತರ ಮಾಡಿದ್ರೆ ಮುಂದೆ ಆಗುವ ಅನಾಹುತ ಅನಾಹುತಗಳನ್ನು ತಪ್ಪಿಸ್ಬೋದು. ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ರು ಕೂಡ ಈ ಕೂಡಲೇ ಮುಂಜಾಗ್ರತೆಯ ಕ್ರಮವನ್ನು ಕೈಗೊಂಡು ಆ ಅಲ್ಲಿರ್ತಕ್ಕಂಥ ಶಾಲೆಯ ಮಕ್ಕಳನ್ನು ಸ್ಥಳಾಂತರ ಮಾಡಿದ್ರೆ ಚೆನ್ನಾಗಿರ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.